Friends, welcome to Middle Class Family Vlogs. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, because ತುಂಬ ಬ್ಯುಸಿ ಆಗೋಗಿದ್ದು. ವ್ಯಾಲ್ಯೂಯೇಷನ್ ವರ್ಕ್ ಎಲ್ಲ ಸ್ಟಾರ್ಟ್ ಆಗೋಗಿದೆ, ಇನ್ವಿಜಿಲೇಷನ್ಸ್ ಇರುತ್ತೆ, ಮಕ್ಕಳ ಎಕ್ಸಾಮ್ಸು, ಮಕ್ ಮನೆ ಮೇಂಟೈನ್ ಮಾಡೋ ಎಲ್ಲ ತುಂಬ ಬರ್ಡನ್ ಆಗೋಗಿದೆ. ಸೊ ಬರ್ಡನ್ ಅನ್ನೋಕ್ಕಿಂತ ಇದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ಅಟ್ಲೀಸ್ಟ್ ಒಂದು ಚಿಕ್ಕ ವೀಡಿಯೋನ ಮಾಡೋಣ ಅಂತ ಇವತ್ತಿನ ವ್ಲಾಗಲ್ಲಿ ಮಾಡ್ತಾ ಇದ್ದೀನಿ. ಸ್ವಲ್ಪ ನನ್ನ ಇಷ್ಟ ಆದರೆ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮಕ್ಳ ಎಕ್ಸಾಮ್ಸ್ ಎಲ್ಲ ಯಾವ ರೀತಿ ನಡೀತಾ ಇದೆ ಅಂತ ಕಮೆಂಟ್ ಮಾಡಿ. ಅವ್ರಿಗೆ ಓದಿಸೋ ಅಷ್ಟರಲ್ಲೇ ಎಷ್ಟು ಟೈಮ್ ಎಲ್ಲ ಆಗೋಗುತ್ತೆ, ಟೈಮೇ ಸಿಗಲ್ಲ. ಎಷ್ಟು ಅನ್ಕೋತೀನಿ ಬಂದು ಒಂದು ಅರ್ಧ ಗಂಟೆ ವಾಯ್ಸ್ ಓವರ್ ಕೊಡಬೇಕು ಅಂತ. ಅಂದರೆ ತುಂಬ ಟಯರ್ಡ್ ಆಗಿರುತ್ತಲ್ಲ, ವಾಯ್ಸೂ ಫುಲ್ ವಾಯ್ಸೇ ಬರಲ್ಲ ನಂದು. ಈಗ ಬೆಳಗ್ಗೆ ಹೊತ್ತಾದರೆ ಸ್ವಲ್ಪ ನಾನು ವಾಯ್ಸು ಇದು ಮಾಡ್ಕೊಂಡು ಮಾಡ್ಕೋಬೋದು, ನೈಟ್ ಅಂತೂ ತುಂಬ ಸುಸ್ತಾಗಿರುತ್ತೆ. ಮನೆಗೆ ಬರೋದೇ ಐದೂವರೆ ಆರು ಗಂಟೆ ಆಗ್ತಾಯಿದೆ. ಸೊ ಓಕೆ, ಇದೊಂದು ಫೇಸ್ ಟೆನ್ ಡೇಸ್ ಮುಗ್ದಿದ ತಕ್ಷಣ ಆಮೇಲೆ ವ್ಯಾಲ್ಯೂಯೇಷನು ಅದು ಇದು ಎಲ್ಲ ಕ ಸ್ಟಾಪ್ ಆಗುತ್ತೆ, ಆಗೋಗುತ್ತೆ. ಮಕ್ಕಳದ್ದು ಎಕ್ಸಾಮ್ಸ್ ಇರುತ್ತೆ, ಮಕ್ಕಳದು ಓದಿಸಿದ್ದೀನಿ ಆಲ್ರೆಡಿ, ಅದಕ್ಕೆ ಸ್ವಲ್ಪ ಕಾನ್ಫಿಡೆನ್ಸು. ಆಲ್ರೆಡಿ ಓದಿಸ್ಬಿಟ್ರೆ ಎಕ್ಸಾಮ್ ಟೈಮಲ್ಲಿ ಅಷ್ಟೊಂದು ಬರ್ಡನ್ ಆಗಲ್ಲ, ರಿವೈಸ್ ಮಾಡ್ಕೊಂಡು ಹೋದರೆ ಸಾಕು. ಆದರೂ ಚಿಕ್ಕವ್ರಿಗೆ ಪಾಪ ಮರ್ತೋಗ್ತಿರತ್ತೆ. ದೊಡ್ಡವಳು ಅವಳೇ ಓದ್ಕೊಳ್ಳೋದ್ರಿಂದ ಚಿಕ್ಕವಳಿಗೆ ಆದಷ್ಟು ರಿವಿಷನ್ಸು ರಿವಿಷನ್ಸು ಮಾಡ್ತಾ ಇರ್ತೀನಿ. ಸೊ ಆ ರೀತಿ ಇರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ಈ ಟೆನ್ ನೇಚರ್ ಅಥವಾ ಕ್ಯಾರೆಕ್ಟರ್ ಇದ್ದರೆ, ನಮ್ಮಲ್ಲಿ ಈ ಥರ ಇದ್ದರೆ ಡೆಫಿನೆಟ್ಲಿ ಎಲ್ಲರೂ Respect ಕೊಡೋದಂತೂ ಗ್ಯಾರಂಟಿ. ಏನು ಆ ಟೆನ್ ನೇಚರು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಬಂದು ಸೆಲ್ಫ್ ರೆಸ್ಪೆಕ್ಟು. ನೋಡಿ, ಯಾರಾದರೂ ಏನಾದರೂ ಕಾಂಪ್ರಮೈಸ್ ಮಾಡ್ಕೋಬೋದು. ನಾವೇ ನಮ್ಮ ಸೆಲ್ಫ್ ರೆಸ್ಪೆಕ್ಟಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡ್ರೆ ಯಾರೂ ಏನೂ Respect ಕೊಡಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ಏನು? ಯಾವ್ದಾನ ಜಾಗದಲ್ಲಿ ನಮಗೆ ಅಲ್ಲಿ ಮರ್ಯಾದೆ ಇಲ್ಲ, ಒಂದು ವ್ಯಾಲ್ಯೂ ಕೊಡ್ತಾ ಇಲ್ಲ ಅಂತ ಅಂದ್ಕೊಂಡಾಗ ಅಲ್ಲಿಂದ ಜಾಗ ಖಾಲಿ ಮಾಡುವಂಥದ್ದು. ಲೈಫಲ್ಲಿ ತುಂಬ ಇಂಪಾರ್ಟೆಂಟು ಸೆಲ್ಫ್ ರೆಸ್ಪೆಕ್ಟು. ಎಷ್ಟೋ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೋದು, ಬಟ್ ಎಲ್ ಎಷ್ಟೋ ಜನಕ್ಕೆ ನಮಗೆ ಕನ್ಫ್ಯೂಷನ್ಸ್ ಆಗುತ್ತೆ ಸೆಲ್ಫ್ ರೆಸ್ಪೆಕ್ಟಲ್ಲೂ ಕಾಂಪ್ರಮೈಸಲ್ಲೂ. ನೋಡಿ, ತುಂಬ ನಮ್ಮ ವ್ಯಕ್ತಿತ್ವಕ್ಕೆ ಅವಮಾನ ಮಾಡ್ದಂಗೆ ಆಗ್ತಾಯಿದೆ, ಅಲ್ಲಿ ಏನೋ ಒಂದು ವ್ಯಾಲ್ಯೂ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ ಅಂದರೆ ಅದರ ಅರ್ಥ ನಾವು ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟು ಅಲ್ಲಿದ್ದೀವಿ ಅಂತ. ಕಾಂಪ್ರಮೈಸ್ ಅಂದರೆ ಸರಿ ಆಯಿತು, ನಮಗೇನೋ ಬೇಕಿತ್ತು ಅದು ಆಗ್ತಾ ಇಲ್ಲ ಲೈಫಲ್ಲಿ, ಸರಿ ಅದರಲ್ಲಿ ಲೂಸ್ ಮಾಡ್ಕೊಳ್ಳೋಂಥದ್ದು ಏನಿಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಲೂಸ್ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ಸೊ ಅದಕ್ಕೆ ಯಾವಾಗಲೂ ಲೈಫಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅಂತ ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೆಕೆಂಡ್ ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ನಾವು ಏನು ಪದಗಳನ್ನ ಯೂಸ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವೇನಾದರೂ ಮಾತಾಡ್ತಾ ಇರ್ತೀವಿ, ನಾವು ಯೂಸ್ ಮಾಡುವಂಥ ವರ್ಡ್ಸು ಯಾವ ಟೋನಲ್ಲಿ ಮಾತಾಡ್ತೀವಿ, ಯಾವ ಸೆಂಟೆನ್ಸ್ನ ಯೂಸ್ ಮಾಡ್ತೀವಿ, ಅದು ನಮಗೆ ಯಾವ ರೀತಿ ಆಪೋಸಿಟ್ ಪರ್ಸನ್ನು ನಮಗೆ Respect ಕೊಡಬೇಕು ಅಂತ ಡಿಸೈಡ್ ಆಗುತ್ತೆ. ಕೆಲವ್ರು ನೋಡಿ ತುಂಬ ಲೋಕಲ್ ಲ್ಯಾಂಗ್ವೇಜಲ್ಲಿ ಅಥವಾ ಏನೋ ಒಂದು ನಮಗೆ ಈಗ ನೋಡಿ ಫ್ರೆಂಡ್ಸ್, ಒಂದು ಅರ್ಥ ಮಾಡ್ಕೊಳ್ಳಿ, ನಮಗೆ ರೆಸ್ಪೆಕ್ಟ್ ಬೇಕು ಅಂದರೆ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಅದಂತೂ ತಲೆಯಲ್ಲಿ ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ನಾವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಆಪೋಸಿಟ್ ಪರ್ಸನಿಂದನೂ ನಮಗೆ ಎಕ್ಸ್ಪೆಕ್ಟ್ ಮಾಡೋ ಯಾವ ರೈಟ್ಸೂ ಇಲ್ಲ. ಸೊ ಯಾವಾಗಲೂ ಅಷ್ಟೇ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತೊಗೋಬೇಕು. Give respect and take respect ಅಂತಾರಲ್ಲ. ಸೊ ನಾವು ಯೂಸ್ ಮಾಡೋ ವರ್ಡ್ಸೂ ಅಷ್ಟೇ ಕಲಿತಾ ಹೋಗಬೇಕು. ಲೈಫಲ್ಲಿ ಏನು ಅಂದರೆ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಾವು ಯಾವ ರೀತಿ ಯಾವ ಟೋನಲ್ಲಿ ಮಾತಾಡಬೇಕು, ಎಷ್ಟು ಕಾಮಾಗಿ ಮಾತಾಡಬೇಕು, ಎಷ್ಟು ಸೆಂಟೆನ್ಸ್ನ ಯೂಸ್ ಮಾಡಬೇಕು, ಎಷ್ಟು ಮಾತಾಡಬೇಕು ಅಂದರೆ ಜಾಸ್ತಿ ಮಾತಾಡಿದ್ರೂ ಬೆಲೆನ ಕಳ್ ಕಳ್ಕೊತೀವಿ. ಎಷ್ಟು ಕಾಮಾಗಿ ಮಾತಾಡ್ತೀವಿ, ತೂಕವಾಗಿ ಮಾತಾಡೋದು ಅಂತ ಹೇಳ್ತಾರೆ. ಸೊ ಸುಮ್ಮನೆ ಒನ್ ಅವರ್ ಮಾತಾಡೋಕ್ಕೂ ಒಂದು ಐದು ನಿಮಿಷ ತೂಕವಾಗಿ ಮಾತಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಅಂಥ ವ್ಯಕ್ತಿತ್ವನ ಇಟ್ಕೊಂಡ್ರೆ ಡೆಫಿನೆಟ್ಲಿ ನಮಗೆ ರೆಸ್ಪೆಕ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟು ಅಂದರೆ ನಮ್ಮ ಕೆಲಸ ನಮಗೆ ರೆಸ್ಪೆಕ್ಟ್ನ ತಂದುಕೊಡುತ್ತೆ, ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಹೌಸ್ ವೈಫ್ ಆಗಿದ್ದರೆ ಹೇಗೆ, ವರ್ಕಿಂಗ್ ಆಗಿದ್ದರೆ ಹೇಗೆ ಅಂತ. ನೀವು ಹೌಸ್ ವೈಫ್ ಆಗಿದ್ದರೆ ಏನೋ ಒಂದು ಕೆಲಸ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಒಂದು ಮನೇಲಿ ಒಂದು ಫಂಕ್ಷನ್ ಇರುತ್ತೆ, ಎಲ್ಲ ಜವಾಬ್ದಾರಿ ತೊಗೊಂಡು ನೀವು ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸ್ತೀರ. ಆಮೇಲೆ ಎಲ್ಲ ಪರ್ಫೆಕ್ಟಾಗಿ ಜವಾಬ್ದಾರಿನ ರೆಸ್ಪಾನ್ಸಿಬಿಲಿಟಿನ ತೊಗೊಳ್ತೀರ. ಆಗ ನಿಮ್ಮ ಮೇಲೆ ಒಂದು ಮರ್ಯಾದೆ, ರೆಸ್ಪೆಕ್ಟು ಎಷ್ಟು ಜಾಸ್ತಿ ಆಗುತ್ತೆ ಯೋಚನೆ ಮಾಡ್ಕೊಳ್ಳಿ. ನೆಕ್ಸ್ಟು ವರ್ಕಿಂಗ್ ಪ್ಲೇಸಲ್ಲೂ ಅಷ್ಟೇ, ಏನು ಕೊಟ್ಟರು ಒಂದು ಅಕ್ಯುರೇಟಾಗಿ ಕೆಲಸ ಮಾಡೋದ್ರಿಂದ ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ನಾವು ರೆಸ್ಪೆಕ್ಟ್ನ ಗೇನ್ ಮಾಡಬೇಕು ಅಂದರೆ ನಮ್ಮ ಕೆಲಸದಲ್ಲಿ ಅಕ್ಯುರಸಿ, ಪರ್ಫೆಕ್ಷನ್ನು ಮತ್ತು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ತೊಗೊಳಕ್ಕೆ ನಾವು ಹಿಂದೆ ಹಾಕಿ ಹಿಂದೆ ಏಟು ಹಾಕ್ಬಾರ್ದು. ನನ್ನ ಕೈಲಾಗುತ್ತೆ, ನಾನು ಜವಾಬ್ದಾರಿ ತೊಗೋತೀನಿ. ಈಗ ನೋಡಿ, ಕೆಲವರೆಲ್ಲ ಫುಲ್ಲು ಫೈನಾನ್ಷಿಯಲ್ದು ಬ್ಯಾಂಕಲ್ಲೆಲ್ಲ ಫುಲ್ ಎಷ್ಟು ಕೋಟಿಗಟ್ಟಲೆ ದುಡ್ಡು ಇಟ್ಟಿರ್ತಾರೆ, ಅದ್ರದ್ದೆಲ್ಲ ರೆಸ್ಪಾನ್ಸಿಬಿಲಿಟಿ ಎಷ್ಟೊಂದು ಸತಿ ಲೇಡಿ ಕೈಲಿ ಕೊಟ್ಟಿರ್ತಾರೆ, ಜೆಂಟ್ಸ್ ಕೈಲೂ ಕೊಟ್ಟಿರ್ತಾರೆ. ಸೊ ಈ ರೀತಿ ಅವ್ರು ಕೊಟ್ಟಿದ್ದಾರೆ ಅಂದರೆ ಒಂದು ನಂಬಿಕೆ, ಇವರು ಆ ರೆಸ್ಪಾನ್ಸಿಬಿಲಿಟಿನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ ಅಂತ. ಸೊ ನಾವು ಲೈಫಲ್ಲೂ ಅಷ್ಟೇ ಕರೆಕ್ಟಾಗಿ ಒಬ್ರದ್ದು ರೆಸ್ಪೆಕ್ಟ್ ತೊಗೋಬೇಕು ಅಂದರೆ ನಾವು ಎಲ್ಲ ಕೆಲಸಗಳನ್ನು ತಪ್ಪಾಗುತ್ತೆ, ಮನುಷ್ಯರು ಅಂದಮೇಲೆ ಸಣ್ಣ ಪುಟ್ಟ ತಪ್ಪಾಗೇ ಆಗುತ್ತೆ. ತಪ್ಪು ಮಾಡೋದು ದೊಡ್ಡಲ್ಲ ದೊಡ್ಡದಲ್ಲ, ಲೈಫಲ್ಲಿ ಎಷ್ಟು ಬೇಗ ಅದನ್ನು ತಿದ್ಕೊಂಡು ಮುಂದೆ ಹೋಗ್ತೀವಿ ಅನ್ನೋದು ದೊಡ್ಡದು. ಸೊ ನಮ್ಮ ಕೆಲಸ ನಮಗೆ ತುಂಬಾ ರೆಸ್ಪೆಕ್ಟ್ ಕೊಡಿಸುತ್ತೆ. ನೆಕ್ಸ್ಟ್ ಬಂದು ಟೆನ್ಷನ್ ಮಾಡ್ಕೊಳ್ಬಾರ್ದು. ಯಾಲ್ ಎಲ್ಲಿ ಒಬ್ಬ ವ್ಯಕ್ಸ್ ವ್ಯಕ್ತಿ ತುಂಬ ಟೆನ್ಷನ್ ಮಾಡಿಕೊಂಡು ಗಲಿಬಿಲಿ ಒಂಥರ ಅವ್ರ ಮುಖದಲ್ಲಿ ಒಂದು ಬಾಡಿ ಲ್ಯಾಂಗ್ವೇಜಲ್ಲಿ ಎಲ್ಲ ಟೆನ್ಷನ್ ಕಾಣ್ತಾ ಇರುತ್ತೆ, ಅವ್ರಿಗೆ ರೆಸ್ಪೆಕ್ಟ್ ಅನ್ನೋದು ಸಿಕ್ಕೋದು ತುಂಬಾ ಕಷ್ಟ. ಅವರೇ ಟೆನ್ಷನ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಯಾರೋ ಏನೋ ಏನಕ್ಕೆ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಇಂಪಾರ್ಟೆಂಟು ಟೆನ್ಷನ್ ಮಾಡ್ಕೊಳ್ದೆ ಲೈಫಲ್ಲಿ ಯಾವುದೇ ಸಿಚುವೇಶನ್ ಆದರೂ ಕಾಮಾಗಿ ಹ್ಯಾಂಡಲ್ ಮಾಡ್ಕೊಳ್ಳೋರಿಗೆ ತುಂಬ ರೆಸ್ಪೆಕ್ಟ್ ಸಿಗುತ್ತೆ. ಕಾನ್ಫಿಡೆನ್ಸ್ ಇರಬೇಕು. ಕಾನ್ಫಿಡೆನ್ಸ್ ಮನಸ್ಸಲ್ಲಿರೋ ಜೊತೆ ಫೇಸಲ್ಲಿ ತೋರಿಸ್ಬೇಕು ಅದನ್ನು. ನಮಗೆ ಆಗತ್ತೆ, ನಾವು ಏನೇ ಕೆಲಸ ಕೊಟ್ಟರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ, ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀವಿ, ಟೆನ್ಷನ್ ಇರಲ್ಲ ಅಂತ ತೋರಿಸೋರಿಗೆ ತುಂಬಾ ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ.
ನೆಕ್ಸ್ಟ್ ಬಂದು ಇನ್ಫ್ಲೂಯೆನ್ಸ್ ಆಗಬಾರ್ದು. ಈಗ ನಾವು ಏನಾನ ಡಿಸಿಷನ್ ಮೇಕಿಂಗ್ ಮಾಡ್ತಾ ಇರ್ತೀವಿ, ಆಯಿತಾ? ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಪ್ಪ. ನಾನು ಒಂದು ಡಿಸಿಷನ್ ಮಾಡ್ಕೋಬೇಕು. ಈಗ ಎಕ್ಸಾಂಪಲ್ ಹೇಳ್ತೀನಿ. ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ತಿಳ್ಕೊಳ್ಳಿ. ಮನೇಲಿದ್ದೆ ಇಷ್ಟು ವರ್ಷ ಅಂತ ಅಂದ್ಕೊಳ್ಳಿ. ಈಗ ಕೆಲ್ಸಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಡಿಸೈಡ್ ಮಾಡಿದ್ದೀನಿ ನಾನು, ಆಯಿತಾ? ಎಲ್ಲಾರ್ದು ಸಜೆಷನ್ ತೊಗೊಳೋದ್ರಲ್ಲಿ ತಪ್ಪಿಲ್ಲ. ಸಜೆಷನ್ಸ್ ತೊಗೋಬೋದು, ಈ ಥರ ಇರುತ್ತೆ, ಆ ಥರ ಇರುತ್ತೆ, ಈ ಥರ ಕಷ್ಟ, ಈ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಎಲ್ಲರೂ ಹೇಳ್ತಾರೆ. ಆಮೇಲೆ ಒಬ್ರು ಬಂದು ಹೇಳ್ತಾರೆ ಫ್ರೆಂಡು, ನೀನು ಹೋಗಬೇಡ, ಮನೇಲಿ ಆರಾಮಾಗಿರು, ಮ್ಯಾ ಬ್ಯಾಲೆನ್ಸ್ ಮಾಡೋದು ಕಷ್ಟ ಅಂತ. ನಾವೇನು ಮಾಡ್ತೀವಿ, ಒಪ್ಕೊಂಡ್ಬಿಡ್ತೀವಿ, ಸರಿ ನಾನು ಹೋಗಲ್ಲ, ಮನೇಲಿ ಇರ್ತಾರೆ ಅಂತ. ಇನ್ನೊಬ್ಬ ಬಂದು ಹೇಳ್ ಇನ್ನೊಬ್ಳು ಬಂದು ಹೇಳ್ತಾಳೆ, ಇಲ್ಲ ನೀನು ಹೋಗು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತೀಯಾ, ನಿನಗೊಂದು ಐಡೆಂಟಿಟಿ ಸಿಗುತ್ತೆ ಅಂತ. ಮತ್ತು ನಾನು ನಾನು ಹೋಗ್ತೀನಿ ಅಂತ ಡಿಸೈಡ್ ಮಾಡೋದು. ಫಿಕಲ್ ಮೈಂಡೆಡ್ ಅಂತ ಹೇಳ್ತೀವಿ. ಅಂದರೆ ಒಂದು ಸ್ಟ್ರಾಂಗ್ ಡಿಸಿಷನ್ ತೊಗೊಳಲ್ಲಲ್ಲ, ಅಂಥವ್ರಿಗೆ ಡೆಫಿನೆಟ್ಲಿ Respect ಅನ್ನೋದು ಸಿಗಲ್ಲ. ಏನೇ ಆಗಲಿ ಪ್ರತಿಯೊಂದು ಡಿಸಿಷನ್ ತೊಗೊಂಡಾಗ ಅದಕ್ಕೆ ನೆಗೆಟಿವ್ ಪಾಸಿಟಿವ್ ಎರಡೂ ಇದ್ದೇ ಇರುತ್ತೆ. ಸೊ ನಾವು ಡಿಸಿಷನ್ ತೊಗೊಳಕ್ಕೆ ಮೊದಲೇ ನಾವು ಯೋಚನೆ ಮಾಡಬೇಕು. ಡಿಸಿಷನ್ ತೊಗೊಂಡಾದ್ಮೇಲೆ ಅದು ಕಷ್ಟನೋ ಸುಖನೋ ಅದಕ್ಕೆ ಸ್ಟಿಕ್ ಆನ್ ಆಗಬೇಕು. ತುಂಬ ಡಿಸಿಷನ್ನ ಚೇಂಜ್ ಮಾಡಿ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದರೆ ಅಂಥವ್ರಿಗೆ Respect ಅನ್ನೋದು ಡೆಫಿನೆಟ್ಲಿ ಸಿಗಲ್ಲ. ಸೊ ಇದು ಕೂಡ ನಮಗೆ ರೆಸ್ಪೆಕ್ಟು ಅಂದರೆ ಎಕ್ಸ್ಪೀರಿಯನ್ಸಿಂದನೇ ಬರುವಂಥದ್ದು. ಇನ್ಫ್ಲೂಯೆನ್ಸ್ ಆಗಬಾರ್ದು, ನಾನು ಕರೆಕ್ಟಾಗಿ ಡಿಸಿಷನ್ಸ್ನ ತೊಗೋಬೇಕು ಅನ್ನೋದು ಒಂದು ಎಕ್ಸ್ಪೀರಿಯನ್ಸಿಂದನೇ ಬರೋದು ನಾವು. ಸೊ ಅದಕ್ಕೆ ಯಾವಾಗ್ಲೂ ಅಷ್ಟೇ ಡಿಸಿಷನ್ ತೊಗೊಳಕ್ಕೆ ಮೊದಲು ನೂರೆಂಟು ಸತಿ ಯೋಚನೆ ಮಾಡಿ. ಡಿಸಿಷನ್ ತೊಗೊಂಡಾದ್ಮೇಲೆ ಎರಡಷ್ಟು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಅದರದ್ದು ಏನೇ ಬಂದರೂ ಕೂಡ ಧೈರ್ಯವಾಗಿ ಫೇಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ಗೋಲ್. ಈಗ ಎಲ್ಲರೂ ಈಗ ನೋಡಿ ತ್ಯಾಗಗಳು ಮಾಡ್ಬೋದು, ಲೈಫಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೋದು. ಬಟ್ ನಮಗೆ ನಮ್ಮ ಲೈಫಲ್ಲಿ ನಾವು Respect ಕೊಡ್ಕೋಬೇಕು, ಬೇರೆಯವರು Respect ಕೊಡಬೇಕು ಅಂದರೆ ನಾವೇನೋ ಒಂದು ಗೋಲ್ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಅದನ್ನು ಯಾವತ್ತೂ ಕೈ ಬಿಡಬಾರ್ದು. ಏನೇ ಕಷ್ಟ ಆಗಲಿ, ಈಗ ನೋಡಿ ಎಷ್ಟು ಕಷ್ಟ ಆದರೂ ಕೂಡ ಡೈಲಿ ಬೇಸಿಸಲ್ಲಿ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಬೇಗ ಎದ್ದು, ಇಲ್ಲಾಂದರೆ ಒಂದು ನಾಲ್ಕು ಅವರ್ ನಿದ್ದೆ ಮಾಡಿಕೊಂಡು, ಐದು ಅವರ್ ನಿದ್ದೆ ಮಾಡಿಕೊಂಡು ಕಷ್ಟಪಡಬೇಕು. ಕಂಟಿನ್ಯೂಸ್ ಆಗಿ ಕಷ್ಟ ಅಂತಲ್ಲ, ಬಟ್ ಯಾವಾಗ ನಮ್ಮ ಲೈಫಲ್ಲಿ ಕಷ್ಟ ಪಡಬೇಕು ಅಂತ ಡಿಸೈಡ್ ಮಾಡ್ಕೋತೀವೋ ಆಗ ನಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಗೋಲ್ನ, ಗುರಿನ ಯಾವಾಗ ಮುಟ್ತೀವಿ, ಡೆಫಿನೆಟ್ಲಿ ಎಲ್ಲರೂ Respect ಕೊಡ್ತಾರೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ಅದು ಕಷ್ಟದಿಂದ ಗೋಲ್ನ ಅಚೀವ್ ಮಾಡಿದ್ರೆ ಅಂತೂ ಇನ್ನೂ ಎಲ್ಲರೂ Respect ಕೊಡ್ತಾರೆ. ಎಲ್ಲ Respect ಕೊಡೋದು ಸೆಕೆಂಡರಿ. ನಮಗೆ ಎಂಥ ಸ್ಯಾಟಿಸ್ಫೈ ಆಗುತ್ತೆ ಅಂದರೆ, ಎಷ್ಟು ಕಷ್ಟ ಇತ್ತು ನನ್ನ ಲೈಫು, ಫುಲ್ ಆಫ್ ಥಾನ್ಸು, ಅಂದರೆ ಎಲ್ಲ ಮುಳ್ಳಿನ ಬೆಡ್ಡೆ ಇತ್ತು. ಸೊ ಆ ಥರ ಇದ್ದಾಗ ನಾನು ಇಂಥ ಸಕ್ಸಸ್ ಕಂಡಿದ್ದೀನಿ ಅಂದರೆ ನಮ್ಮ ಮೇಲೆ ನಮಗೆ ಪ್ರೌಡ್ ಫೀಲ್ ಆಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಆಗ ಡೆಫಿನೆಟ್ಲಿ ಎಲ್ಲರೂ Respect ಅನ್ನೋದು ಕೊಟ್ಟೇ ಕೊಡ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್, ಈ ಗೋಲ್ನ ಅಚೀವ್ ಮಾಡ್ಕೋಬೇಕು ಅಂದರೆ ನಾವು ಫೋಕಸ್ಡ್ ಆಗಿರಬೇಕು ಲೈಫಲ್ಲಿ. ತುಂಬ ಡೈವರ್ಷನ್ಸ್ ಇರುತ್ತೆ ಲೈಫಲ್ಲಿ. ಎಷ್ಟೊಂದು ಡೈವರ್ಷನ್ಸು ಅಂದರೆ ಮದುವೆ ಆದಮೇಲೆ, ಮದುವೆಗೆ ಮೊದಲು, ಈಗ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಂದು ಏಜ್ ಆಗಿದ ತಕ್ಷಣ ಡೈವರ್ಷನ್ಸ್ ಜಾಸ್ತಿ. ಅವ್ರಿಗೆ ಏನೋ ಒಂದು ಗುರಿ ಮುಟ್ಟಬೇಕು ಅಂತ ಅನಿಸ್ತಾ ಇರಲ್ಲ. ಸೊ ಯಾವಾಗ ನಾವು ಫೋಕಸ್ಡ್ ಆಗಿರ್ತೀವಿ, ಎಷ್ಟು ಪೇರೆಂಟ್ಸು ನಿಮಗೆ Respect ಕೊಡ್ತಾರೆ ಯೋಚನೆ ಮಾಡಿ. ಮದುವೆ ಆದಮೇಲೂ ಅಷ್ಟೇ ನಿಮ್ಮ ಕಮಿಟ್ಮೆಂಟ್ಸ್ ನೂರೆಂಟಿರುತ್ತೆ. ಹಸ್ಬೆಂಡು, ಮಕ್ಕಳು, ಮನೆ ಕೆಲಸ, ಎಷ್ಟು ಎಲ್ರಿಗೂ ಸ್ಯಾಟಿಸ್ಫೈ ಮಾಡೋದು, ಇವೆಲ್ಲ ಇದ್ದೇ ಇರುತ್ತೆ.
ಬಟ್ ಏನೇ ಆದರೂ ಕೂಡ ನನ್ನ ಗೋಲ್ನ ನಾನು ಅಚೀವ್ ಮಾಡ್ಕೊಳ್ಳೇಬೇಕು ಅಂತ ಫೋಕಸ್ಡಾಗಿರ್ತೀವಲ್ವ, ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತ ಡೆಫಿನೆಟ್ಲಿ ಒಂದು Respect ಅನ್ನೋದು ತುಂಬ ಜಾಸ್ತಿನೇ ಸಿಗುತ್ತೆ. ಡೈವರ್ಷನ್ಸ್ ಕಾಮನ್ನು, ಎಲ್ಲರಿಗೂ ಡೈವರ್ಷನ್ಸ್ ಕಾಮನ್ನು. ಅದಕ್ಕೆ ನಾವು ಡೈವರ್ಟ್ ಆಗೋದ್ರೆ ನಾವು ಕಾಮನ್ ಆಗಿ ಹೋಗ್ತೀವಿ. ನಾವು ಸ್ಪೆಷಲ್ ಆಗಬೇಕು, ಯೂನಿಕ್ ಆಗಬೇಕು, ಅನ್ಕಾಮನ್ ಆಗಬೇಕು ಅಂದರೆ ನಾವು ಡೈವರ್ಷನ್ಸ್ಗೆ ತಲೆ ಕೊಡಬಾರ್ದು. ಆದಷ್ಟು ನಮ್ಮ ಗೋಲ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಒಳ್ಳೆ ಒಂದು ಗುರಿನ ಮುಟ್ಟಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಕಾಮ್ ಅಂಡ್ ಕಂಪೋಸ್ಡ್ ಆಗಿರುವಂಥದ್ದು. ನಾನು ಹೇಳಿದ್ನಲ್ಲ, ಯಾವಾಗ ನಾವು ಕಾಮಾಗಿರ್ತೀವಿ, ಈಗ ಇಬ್ಬರು ವ್ಯಕ್ತಿ ತುಂಬ ಒಬ್ಬರು ಟೆನ್ಷನ್ ಮಾಡಿಕೊಂಡು ದಬ ದಬ ಏನೋ ಮಾತಾಡ್ಕೊಂಡು ಕೂತಿರ್ತಾರೆ, ಇನ್ನೊಬ್ಬರು ತುಂಬ ಕಾಮಾಗಿ ಲೈಫ್ನ ಲೀಡ್ ಮಾಡುವಂಥದ್ದು, ಕೂತ್ಕೊಂಡಿರೋ ರೀತಿ, ನಡೆಯೋ ರೀತಿ, ಮಾತಾಡೋ ರೀತಿ, ಬಾಡಿ ಲ್ಯಾಂಗ್ವೇಜು ಪ್ರತಿಯೊಂದನ್ನು ತುಂಬ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಮಾಡ್ತಿರ್ತಾರೆ. ಯಾರಿಗೆ Respect ಕೊಡ್ತೀರಾ? ಅದಕ್ಕೆ ಲಿಂಕ್ಡ್ ಆಂಗ್ಸೈಟಿ. ಆಂಗ್ಸೈಟಿ ಅಂದರೆ ಏನೋ ಒಂದು ಆಗುತ್ತೆ, ಏನೋ ಆಗುತ್ತೆ, ಏನೋ ಆಗುತ್ತೆ ಅಂತ ಟೆನ್ಷನ್ ಮಾಡ್ಕೊಂಡು ಆಂಗ್ಸೈಟಿ ಮಾಡ್ಕೊಳ್ಳೋದು, ಗಾಬರಿ ಗಾಬರಿ ಮಾಡ್ಕೊಳ್ಳೋಂಥದ್ದು ಆಂಗ್ಸೈಟಿ ಅಂದರೆ. ಸೊ ಇವೆರಡು ಇಂಟರ್ಲಿಂಕ್ಡ್. ಈ ಥರ ಇರಬೇಕು, ಈ ಥರ ಇರಬಾರ್ದು. ಆಂಗ್ಸೈಟಿನ ಕಂಪ್ಲೀಟಾಗಿ ಲೈಫಿಂದ ತೆಗೆದ್ಬಿಡ್ಬೇಕು. ನಮಗೆ ಲೈಫಲ್ಲಿ Respect ಬೇಕು, ನಮಗೆ ಮೇನಾಗಿ ಲೈಫಲ್ಲಿ ಪೀಸ್ಫುಲ್ ಬೇಕು ಅಂದರೆ ಕಾಮಾಗಿರೋದನ್ನು ಕಲ್ತ್ಕೊಳ್ಳಿ. ಎಷ್ಟೊಂದು ಸಿಚುವೇಶನ್ಸ್ ನಮಗೆ ಇಷ್ಟ ಆಗದೆ ಇರೋದಿರುತ್ತೆ, ನಮಗೆ ಬೇ ಬೇಡದೇ ಇರೋದೇ ತುಂಬ ಇರುತ್ತೆ. ಆ ಟೈಮಲ್ಲಿ ಪ್ರಾಬ್ಲಮ್ಸ್ ಬಂದಾಗ ಸಾಲ್ವ್ ಮಾಡ್ಕೊಂಡು ಹೋಗಬೇಕೇ ವಿನಃ ತುಂಬ ಟೆನ್ಷನ್ ಮಾಡಿಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೋಬಾರ್ದು. ಲೈಫಲ್ಲಿ ಪ್ರಾಬ್ಲಮ್ಸ್ ಇಲ್ಲ ಅಂದರೆ ನಾವು ಲೈಫ್ನ ಲೀಡ್ ಮಾಡ್ತಾ ಇಲ್ಲ ಅಂತಲೇ ಅರ್ಥ. ಪ್ರಾಬ್ಲಮ್ಸ್ ಬರಬೇಕು, ಅದರ ಪ್ರಕಾರ ನಾವು ನೀಟಾಗಿ ಅದನ್ನು ಸಾಲ್ವ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು. ನೆಕ್ಸ್ಟು ಇಂಪಾರ್ಟೆಂಟು ನಮ್ಮ ಡ್ರೆಸ್ಸಿಂಗ್ ಸೆನ್ಸು. ನಾವು ಸುಮ್ಮನೆ ಐರನ್ ಮಾಡ್ಕೊಳ್ದೇ ಇರುವಂಥ ಒಂದು ಡ್ರೆಸ್ ಹಾಕ್ಕೊಂಡು ಹೋಗಿ ಅಥವಾ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹೋಗಿ ಐರನ್ ಮಾಡಿಕೊಂಡು ಯಾವುದೋ ಒಂದು ಲೈಟ್ ಕಲರ್ಸ್ ಡ್ರೆಸ್ಸು, ಯಾ ಎಲ್ಲಿಗೆ ಒಂದು ಫಂಕ್ಷನ್ಗೆ ಹೋಗ್ತೀವ, ಒಂದು ಮೀಟಿಂಗಿಗೆ ಹೋಗ್ತೀವ, ಯಾವ ಫಂಕ್ಷನಲ್ಲಿ ಯಾವ ಸಿಚುವೇಷನಲ್ಲಿ ಯಾವ ಥರ ಡ್ರೆಸ್ ಡಿಮ್ಯಾಂಡ್ ಆಗುತ್ತೆ ಆ ಥರ ಹಾಕ್ಕೊಂಡು ನೋಡಿ ಯಾವ ರೀತಿ Respect ನಮಗೆ ಸಿಗುತ್ತೆ ಅಂತ ತುಂಬ ಮ್ಯಾಟ್ರ್ ಆಗುತ್ತೆ ಫ್ರೆಂಡ್ಸ್. ತುಂಬ ಒಂದು ರಿನ್ ಅಡ್ವರ್ಟೈಸ್ಮೆಂಟು ಅದು ಇದು ಎಲ್ಲ ನೋಡ್ತೀವಲ್ವ, ಅಂತೀವಿ ಏನದು ಡ್ರೆಸ್ನ ನೋಡಿ ಮಣೆ ಹಾಕಬಾರ್ದು, ಮುಖ ನೋಡಿ, ಬಟ್ ತುಂಬ ಮ್ಯಾಟ್ರ್ ಆಗುತ್ತೆ. ಪ್ರಾಕ್ಟಿಕಲ್ಲಿ ನಾವು ಹೇಳಬೇಕು ಅಂದರೆ ನಾವು ಸಿಂಪಲಾಗಿ ಹೋಗೋಕ್ಕೂ ಒಂದು ಒಳ್ಳೆ ರೀತಿಯಲ್ಲಿ, ನಾನೇನೋ ತುಂಬ ಒಡವೆಗಳು ಹಾಕ್ಕೊಂಡೋಗಿ ಇದೆಲ್ಲ ನಾನು ಹೇಳ್ತಾ ಇಲ್ಲ. A decent dress which demands or commands Respect ಅಷ್ಟೇ. ನಾವು ಡಿಮ್ಯಾಂಡ್ ಮಾಡೋಕ್ಕಿಂತ ಅಂದರೆ ಅವ್ರು ಕೊಡಬೇಕು ನಮ್ಮನ್ನು ಒಳ್ಳೆ ಡ್ರೆಸ್ಸಿಂಗ್ ಸೆನ್ಸು, ನಮ್ಮ ಆ್ಯಟಿಟ್ಯೂಡು, ನಾವು ಕಾಮಾಗಿರೋ ರೀತಿ ಎಲ್ಲವನ್ನು ನೋಡಿ ಅವರು ನಮಗೆ Respect ಕೊಡಬೇಕು. ಸೊ ಆದ್ದರಿಂದ ಲೈಫ್ನ Respect ಬೇಕು ಅಂದರೆ ನಾವು ಆದಷ್ಟು ಈ ರೀತಿ ನಡ್ಕೋಬೇಕು, ಕರೆಕ್ಟಾಗಿ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು, ಅದನ್ನು ನಿಭಾಯಿಸಬೇಕು. ಹೇಗೆ ಮಾತಾಡ್ತೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಅದು ಎಷ್ಟು ಇದು ಅಂದರೆ ಆದಷ್ಟು ಕಡಿಮೆ ಮಾತಾಡಬೇಕು, ಅದಂತೂ ನಿಜ. ತೂಕವಾಗಿ ಮಾತಾಡಬೇಕು, ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಮಾತಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ರೆ ರೆಸ್ಪೆಕ್ಟು ಜಾಸ್ತಿ, ಪ್ರಾಬ್ಲಮ್ಸು ಕಡಿಮೆ.
ಟೆನ್ಷನ್ ಮಾಡಿಕೊಂಡು ತಪ್ಪು ಡಿಸಿಷನ್ಸ್ ತೊಗೊಳೋದ್ರಲ್ಲಿ ನಮ್ಮ ಲೈಫು ಹಾಳಾಗೋಗುತ್ತೆ, ಎಷ್ಟೋ ಸರಿ ನಮ್ಮ ಜೊತೆಲಿರೋರ ಲೈಫೂ ಹಾಳಾಗೋಗುತ್ತೆ. ಸೊ ಆದಷ್ಟು ಡಿಸಿಷನ್ ಮೇಕಿಂಗಲ್ಲಿ ಅಥವಾ ಮಾತಾಡೋ ರೀತಿಯಲ್ಲಿ ಪ್ರತಿಯೊಂದನ್ನು ಯೋಚನೆ ಮಾಡಿ ಮಾತಾಡಿದ್ರೆ ಡೆಫಿನೆಟ್ಲಿ ಲೈಫಲ್ಲಿ ತುಂಬ ಪೀಸ್ಫುಲಿ ಲೈಫ್ ಲೀಡ್ ಮಾಡ್ಬೋದು ಮತ್ತು ರೆಸ್ಪೆಕ್ಟ್ಫುಲ್ ಲೈಫ್ನ ಲೀಡ್ ಮಾಡ್ಬೋದು. ನಾವೆಲ್ಲ ಕಷ್ಟಪಡ್ತಾ ಇರೋದು ಮೇಯ್ನಾಗಿ ನೆಮ್ಮದಿಯಾಗಿರಬೇಕು, ಲೈಫಲ್ಲಿ ಒಂದು ಸ್ಟೇಟಸ್ಸು, ಒಂದು Respect ಇರಬೇಕು, ಸೊಸೈಟಿಯಲ್ಲಿ Respect ಇರಬೇಕು ಅಂತಲೇ ಮಾಡೋದು. ಸೊ ನಾವು ಒಂದು ಸ್ಟೇಟಸ್ ಮೇಂಟೈನ್ ಮಾಡೋ ಜೊತೆಗೆ ಫೈನಾನ್ಷಿಯಲಿ ಬಂದೇ ಬರುತ್ತೆ, ಇಲ್ಲ ಅಂತಲ್ಲ. ನಾವು ಒಂದು ಮಾಡ್ತಾ ಇರ್ತೀವಿ, ಒಂದು ಮನೆ ಕಟ್ಟರೆ, ಒಂದು ಕಾರ್ ತೊಗೊಂಡ್ರೆ ಅದು ಇಂಡೈರೆಕ್ಟು ಬಂದೇ ಬರುತ್ತೆ, ಒಂದು Respect ಬಂದೇ ಬರುತ್ತೆ. ಬಟ್ ಆದರೂ ಕೂಡ ಇದಿಷ್ಟು ನಮ್ಮ ವ್ಯಕ್ತಿತ್ವದಲ್ಲಿದ್ದರೆ ಡೆಫಿನೆಟ್ಲಿ ನಮಗೆ ಒಂದು ಒಳ್ಳೆ Respect ಸಿಗೋದಂತೂ ಗ್ಯಾರಂಟಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿಂದ ಒಂದು ಪೀಸ್ಫುಲ್ ಮತ್ತು ರೆಸ್ಪೆಕ್ಟ್ಫುಲ್ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.